ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಕ್ಷೇತ್ರ ನಮ್ಮದೇ, ವೃತ್ತ ಬರದಾಗಿದೆ, ವೃತ್ತದೊಳಗೆ ಒಳಗಿರೋದೆಲ್ಲ ನಮ್ಮದೇ ಅಂತ ಬಿಜೆಪಿ ಅವರು ಜೆ ಡಿ ಎಸ್ ಅವರು ಫುಲ್ ಖುಷಿ ಖುಷಿಯಾಗಿ ಲೆಕ್ಕಾಚಾರ ಮಾಡ್ಕೊಂಡವ್ರೆ. ಆದರೆ ಕಾಂಗ್ರೆಸ್ಸಿಗರು ನಮ್ಮದೇ ಸರ್ಕಾರ, ಗ್ಯಾರಂಟಿಗಳು ನುಡಿದಂತೆ ನಡೆದಿದ್ದೀವಿ, ಎಲೆಕ್ಷನ್ ಆದ್ಮೇಲೆ ಮಾತಾಡ್ತೀವಿ ರಿಸಲ್ಟ್ ಬಂದಮೇಲೆ, ಸುಮ್ಮನೆ ಯಾಕೆ ನೀವು ವಿಧಾನಸಭೆ ಚುನಾವಣೆ ಟೈಮಲ್ಲೂ ಹಿಂಗೆ ಮಾತಾಡ್ಕೊಂಡು ತಿರುಗ್ತಿದ್ರಿ, ಜನ ಏನು ಮಾಡಿದ್ರು ಅಂತ ಗೊತ್ತಲ್ವಾ ಅಂತ. ಓವರ್ ಅಲ್ಲ, ಜಸ್ಟ್ ಕಾನ್ಫಿಡೆನ್ಸ್, ಕಾಂಗ್ರೆಸ್ ಜನ ಈ ಸಲ ನಮ್ಮ ಕೈ ಬಿಡಲ್ಲ ಅಂತ. ಇವೆಲ್ಲದರ ನಡುವೆ ಕ್ಲೀನ್ ಸ್ವೀಪ್ಗಾಗಿ ಬಿಜೆಪಿ ಮತ್ತು ಜೆ ಡಿ ಎಸ್ ಮೈತ್ರಿ ಜೊತೆ ಏನು ಒಟ್ಟಾಗಿ ಸಾಕ್ತಾ ಇದ್ದಾರೆ. ಬಿಜೆಪಿಯಲ್ಲಿ ಕೂಡ ಸಾಕಷ್ಟು ಬದಲಾವಣೆಗಳಾಗುವ ಸಾಧ್ಯತೆ ಇದೆ. ಒಂದಷ್ಟು ಜನ ಸಂಸದರಿಗೆ ಕ್ಷೇತ್ರ ಬದಲಾದರೂ ಅಚ್ಚರಿ ಪಡಬೇಕಾಗಿಲ್ಲ, ಬೇರೆಯವರಿಗೆ ಅವಕಾಶವನ್ನು ಕಲ್ಪಿಸುವ ಸಲುವಾಗಿ. ನಾಲ್ಕು ಬಾರಿ ಗೆದ್ದು ಶಾಸಕರಾಗಿ ಐದನೇ ಬಾರಿಯ ಚುನಾವಣೆಯಲ್ಲಿ ಸೋತಂತ ಸಿ ಟಿ ರವಿ ಅವರಿಗೆ ಈ ಸಲ ಅವಕಾಶ ಕಲ್ಪಿಸ್ಕೊಡ್ಬೇಕು. ರಾಜ್ಯಾಧ್ಯಕ್ಷರ ಹೆಸರಿದ್ದಾಗ ಲಿಸ್ಟ್ನಲ್ಲಿ ಸಿ ಟಿ ರವಿ ಅವರ ಹೆಸರು ಮೊದಲು ಕೇಳಿ ಬರ್ತಾ ಇತ್ತು. ಹೋಗ್ಬಿಟ್ಟು ಯಡಿಯೂರಪ್ಪ ಅವ್ರ ಮನೆಗೆ ಹೋಗಿ ಕಾಲ್ಗೆಲ್ಲ ಬಿದ್ದ್ಬಿಟ್ಟು ಬಂದಿದ್ರು. ಬೇರೆ ರಾಜ್ಯಗಳ ಚುನಾವಣೆಯ ಜವಾಬ್ದಾರಿಯನ್ನ ಕೂಡ ವಹಿಸಿಕೊಂಡು ಯಶಸ್ವಿಯಾಗಿ ಮುಗಿಸಿದ್ರು. ಯಾವುದೇ ಪ್ರತಿಫಲಾಪೇಕ್ಷೆ ಇಲ್ಲದೆ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಸ್ಥಾನವನ್ನ ಕೂಡ ತ್ಯಜಿಸಿದ್ರು. ಹಾಗಾದ್ರೆ ಸಿ ಟಿ ರವಿ ಅವರು ಏನು ಬಿಜೆಪಿಲಿ? ಅವರ ಪ್ರಕಾರ ಸಾಮಾನ್ಯ ಕಾರ್ಯಕರ್ತ, ಜನಸಾಮಾನ್ಯರ ದೃಷ್ಟಿಯಲ್ಲಿ ಮಾಜಿ ಶಾಸಕ ಅಥವಾ ಹಿಂದುತ್ವದ ಹೋರಾಟಗಾರ. ಈಗ ಸಲ್ಲದ್ದು ಮುಂದೆಯೂ ಸಲ್ಲಲ್ಲ. ಸಿ ಟಿ ರವಿ ಅವರಿಗೆ ಈ ಬಾರಿ ಅವಕಾಶ ಮಾಡಿಕೊಡ್ಲೇಬೇಕು ಅಂತ ಅತಿ ದೊಡ್ಡ ಮಟ್ಟದಲ್ಲಿ ಕಾರ್ಯಕರ್ತರ ಪಡೆ ಸಜ್ಜಾಗಿದೆ. ಅದು ಹೈಕಮಾಂಡ್ಗೂ ಕೂಡ ತಲುಪಿದೆ. ಹೀಗಾಗಿ ಉಡುಪಿ ಚಿಕ್ಕಮಗಳೂರು ಚಿಕ್ಕಮಗಳೂರು ಉಡುಪಿ ಲೋಕಸಭಾ ಕ್ಷೇತ್ರದಲ್ಲಿ ಸಿ ಟಿ ರವಿ ಅವರನ್ನ ಈ ಸಲ ಕಣಕ್ಕಿಳಿಸಬೇಕು ಅನ್ನೋದ್ರ ಬಗ್ಗೆ ಸಾಕಷ್ಟು ಚರ್ಚೆ ನಡೀತಾ ಇದ್ದಾರೆ ನಡೀತಾ ಇದೆ. ಹಾಗಾದ್ರೆ ಕೇಂದ್ರ ಸಚಿವೆ shobha karandlaje ಅವ್ರು ಏನ್ ಮಾಡ್ತಾರೆ? ಏನೂ ಇಲ್ಲ, ನೀವು ಅಲ್ಲೇ ಯಾಕೋ ಗೆದ್ದು ಬಿಡ್ತೀರಾ, ಸ್ವಲ್ಪ ಬೆಂಗಳೂರು ಕಡೆಗೆ ಬನ್ನಿ, ಡಿ ವಿ ಸದಾನಂದ ಗೌಡರು ನಿಂತ್ಕೊಳ್ಳಲ್ಲ ಅಂತ ಹೇಳವ್ರೆ. ಹೀಗಾಗಿ ಡಿ ವಿ ಸದಾನಂದ ಗೌಡರ ಕ್ಷೇತ್ರದಲ್ಲಿ shobha karandlaje ಅವರು ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದಲ್ಲಿ ಕಣಕ್ಕಿಳಿತಾರೆ ಅನ್ನೋ ಚರ್ಚೆಗಳು. ಸಿ ಟಿ ರವಿ ಅವರಿಗೆ ಚುನಾವಣೆಯನ್ನ ಗೆಲ್ಲುವಂತ ಎಲ್ಲಾ ಶಕ್ತಿಯೂ ಇದೆ. ಆದರೆ ಚಿಕ್ಕಮಗಳೂರಲ್ಲಿ ಎಚ್ ಡಿ ತಮ್ಮಯ್ಯ ಅವರು ಒಳ್ಳೆ ಸ್ಟ್ರಾಟಜಿ ಮಾಡ್ಕೊಂಡು ಅವ್ರ ಜೊತೆಗೆ ಇದ್ದು ಅವ್ರನ್ನ ಬಿಟ್ಟು ಈ ಕಡೆಗೆ ಬಂದ್ಬಿಟ್ಟು ರಿಸಲ್ಟ್ನ ಮಾಡ್ಕೊಂಬಿಟ್ರು. ಸಿ ಟಿ ರವಿ ಅವ್ರಿಗೂ ಸೋಲು ಎದುರಾಯಿತು ತಮ್ಮ ಐದನೇ ಚುನಾವಣೆಯಲ್ಲಿ. ಸಿ ಟಿ ರವಿ ರಾಜ್ಯ ಬಿಜೆಪಿಯಲ್ಲಿ ಅತಿ ದೊಡ್ಡ ಸ್ಥಾನಕ್ಕೆ ಬೆಳೆಯುವಂಥ ಎಲ್ಲ ಅರ್ಹತೆಗಳ ಇರುವಂಥ ಜನಪ್ರತಿನಿಧಿ, ರಾಜಕಾರಣಿ. ಇಷ್ಟಾದರೂ ಕೂಡ ಅವರಿಗೆ ಯಾವುದೇ ರೀತಿಯ ಸ್ಥಾನಮಾನದ ಆಸಕ್ತಿ ಅಥವಾ ಅಭಿಲಾಷೆ ಅಥವಾ ಲಾಲಸೆ ಇಲ್ಲ. ಪಕ್ಷ ಏನು ಹೇಳುತ್ತೆ ಅದು ಮಾಡ್ತೀನಿ, ನಾನು ಸ್ವ ಇಚ್ಛೆಯಿಂದ ಬಿ ಜೆ ಪಿ ಕಾರ್ಯಕರ್ತನಾಗಿದ್ದೇನೆ, ಅದರಲ್ಲಿ ಮುಂದುವರಿತೀನಿ ಅಂತ ಹೇಳ್ತಾರೆ. ಇದೀಗ ಅವರಿಗೆ ಚಿಕ್ಕಮಗಳೂರು ಉಡುಪಿ ಲೋಕಸಭಾ ಕ್ಷೇತ್ರದ ಟಿಕೆಟನ್ನು ಕೊಡೋ ಮೂಲಕ ಗೆಲ್ಲಿಸ್ಕೋಬೇಕು ಅನ್ನೋ ಲೆಕ್ಕಾಚಾರಗಳು ನಡೀತಾ ಇದೆ. ಸಿ ಟಿ ರವಿ ಅವರು ಉಡುಪಿ ಚಿಕ್ಕಮಗಳೂರಿಗೆ, shobha karandlaje ಅವರು ಬೆಂಗಳೂರು ನಾರ್ತ್ಗೆ ಅನ್ನೋ ಚರ್ಚೆಗಳು. ಏನಾಗ್ಬೋದು ಈ ಬಾರಿ ಕರ್ನಾಟಕದ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳಲ್ಲಿ ಯಾವ ಪಕ್ಷಕ್ಕೆ ಎಷ್ಟು ಸ್ಥಾನ? ನಿಮ್ಮ ಅಭಿಪ್ರಾಯನ ಕಾಮೆಂಟ್ ಮಾಡಿ. ಧನ್ಯವಾದಗಳು.